MUDA Valmiki ಹಗರಣವನ್ನು ತಾರ್ಕಿಕ ಅಂತ್ಯಕ್ಕೆ ತಂದು ನಿಲ್ಲಿಸಿದೆ ಈಗಾಗಲೇ ಬಿಜೆಪಿ. ಒಂದು ರೀತಿಯಲ್ಲಿ ಬಿಜೆಪಿ ಸರ್ಕಾರವನ್ನು ಕಾರ್ನರ್ ಮಾಡೋದ್ರಲ್ಲೂ ಕೂಡ ಯಶಸ್ವಿಯಾಗಿತ್ತು. ಆದರೆ ವಕ್ಫ್ ಆಸ್ತಿ ವಿವಾದದಲ್ಲಿ ನಡೆಸ್ತಾ ಇರುವಂತಹ ಹೋರಾಟ ಅದ್ಯಾಕೋ ಏನೋ ಗೊತ್ತಿಲ್ಲ, ಅರ್ಧದಲ್ಲಿನೇ ಬಿಜೆಪಿಯನ್ನೇ ಎರಡೆರಡು ಭಾಗ ಮಾಡಿದ ರೀತಿಯಲ್ಲಿ ಗೋಚರಿಸ್ತಾ ಇದೆ. ಹೋರಾಟಕ್ಕೆ ಕರೆ ಕೊಟ್ಟಂತಹ ವಿಜಯೇಂದ್ರ ಇವತ್ತು ದೆಹಲಿಗೆ ಹೋಗಿದ್ರೆ ಪ್ರತ್ಯೇಕ ಹೋರಾಟಕ್ಕೆ ಯತ್ನಾಳ್ ಬಣ ತಯಾರಿಯನ್ನ ಮತ್ತಷ್ಟು ತೀವ್ರಗೊಳಿಸಿದೆ.
ಅಧಿಕಾರದಲ್ಲಿದ್ರೂ ಜನರ ಮನಸ್ಸು ಗೆಲ್ಲೋಕೆ ಆಗದೆ 2023ರ ವಿಧಾನಸಭೆಯಲ್ಲಿ ಸೋತು ಸುಣ್ಣವಾಯಿತು ಬಿಜೆಪಿ. ಈಗ ಬಹುಮತದ congress ಸರ್ಕಾರದ ಲೋಪದೋಷಗಳನ್ನ ಜನರ ಮುಂದಿಟ್ಟು ಜನರ ಹತ್ತಿರ ಹೋಗ್ತಿರೋದು ಇದೇ ಬಿಜೆಪಿ. ಮೂಡಾ ಸೈಟು ಹಂಚಿಕೆ ಬಹುಕೋಟಿ ಹಗರಣದ ವಿರುದ್ಧ ದೊಡ್ಡ ಹೋರಾಟ ನಡೆಸಿ ಮುಖ್ಯಮಂತ್ರಿಯವರನ್ನೇ ಕಾನೂನಿನ ಕುಣಿಕೆಯಲ್ಲಿ ಸಿಲುಕಿಸಿ ಯಶಸ್ವಿಯಾಯಿತು. ಆಮೇಲೆ ವಾಲ್ಮೀಕಿ ನಿಗಮದ ಹಗರಣದಲ್ಲೂ ಹೋರಾಟ ಮಾಡಿ ಬಿ ನಾಗೇಂದ್ರ ಮಂತ್ರಿ ಸ್ಥಾನವನ್ನೇ ಕಳೆದುಕೊಳ್ಳೋ ಮಟ್ಟಿಗೆ ಬಿಜೆಪಿ ಹೋರಾಟ ಮಾಡಿತ್ತು. ಆದರೆ ಮೂಡಾ ವಾಲ್ಮೀಕಿ ವಿಷಯದಲ್ಲಿ ನಡೆದ ಒಗ್ಗಟ್ಟಿನ ಹೋರಾಟ ವಕ್ಫ್ ಆಸ್ತಿ ವಿವಾದದ ಹೋರಾಟದಲ್ಲಿ ಕಾಣಿಸ್ತಿಲ್ಲ. ಇದಕ್ಕೆ ಪ್ರಮುಖ ಕಾರಣ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹಾಗೂ ವಿಜಯೇಂದ್ರಗೆ ಸ್ವಪಕ್ಷದಲ್ಲೇ ವಿಲನ್ ಆಗಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ಅಂಡ್ ಟೀಮ್. ವಕ್ಫ್ ಆಸ್ತಿ ವಿವಾದದ ವಿರುದ್ಧದ ಹೋರಾಟದ ವಿಷಯದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಪ್ರತ್ಯೇಕ ಜನಾಂದೋಲನ ಕಾರ್ಯಕ್ರಮ ಶುರು ಮಾಡ್ತಿದ್ದಾರೆ. ಆದ್ರೆ ಯತ್ನಾಳ್ಗೆ ಟಕ್ಕರ್ ಕೊಟ್ಟ ಬಿವೈ ವಿಜಯೇಂದ್ರ ನಮ್ಮ ಭೂಮಿ ನಮ್ಮ ಹಕ್ಕು ಹೆಸರಲ್ಲಿ ಹೋರಾಟಕ್ಕೆ ಕರೆ ಕೊಟ್ರು. ವಿಜಯೇಂದ್ರ ಕರೆ ಕೊಟ್ಟ ಹೋರಾಟದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಕೂಡ ಭಾಗಿಯಾಗ್ಲಿಲ್ಲ. ವಿಜಯಪುರದಲ್ಲೇ ಇದ್ರೂ ಯತ್ನಾಳ್ ಕಣ್ಣಿಗೆ ಕಾಣಿಸ್ಲಿಲ್ಲ. ಇನ್ನು ರಾಜ್ಯಾಧ್ಯಕ್ಷರಾಗಿ ಇವತ್ತು ವಿಜಯೇಂದ್ರ ರಾಜ್ಯದಲ್ಲಿ ನಡೆಯುತ್ತಿದ್ದ ಹೋರಾಟದಲ್ಲೇ ಭಾಗಿಯಾಗ್ಲಿಲ್ಲ. ಹೋರಾಟ ಮಾಡಬೇಕಿದ್ದ ವಿಜಯೇಂದ್ರ ದೆಹಲಿ ನಾಯಕರ ಹತ್ತಿರ ಹೋಗಿದ್ರು. ಇದಕ್ಕೆ ಕಾರಣ ಮತ್ತದೇ ಯತ್ನಾಳ್ ವಿರುದ್ಧ ದೂರು ನೀಡಲು. ಕರ್ನಾಟಕದಲ್ಲಿನ ಪಕ್ಷದ ಆಂತರಿಕ ಸಮಸ್ಯೆಗಳನ್ನೆಲ್ಲ ವಿಜಯೇಂದ್ರ ವರಿಷ್ಠರ ಮುಂದಿಟ್ಟಿದ್ದಾರೆ. ರಾಜ್ಯ congress ಒಳಗಿನ ಬೆಳವಣಿಗೆಗಳ ಬಗ್ಗೆ ವರದಿ ಕೊಟ್ಟಿದ್ರು. ಯತ್ನಾಳ್ ಬಣ ಮಾಡ್ತಿರುವ ಪ್ರತ್ಯೇಕ ಸಭೆಗಳ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ. ಜೊತೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ಯತ್ನಾಳ್ ಬಣ ಹಮ್ಮಿಕೊಂಡಿರುವ ಯಾತ್ರೆಯನ್ನ ನಿಲ್ಲಿಸುವಂತೆಯೂ ಮನವಿ ಮಾಡಿದ್ದಾರೆ. ಇದಕ್ಕೆ ಹೈಕಮಾಂಡ್ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿದೆ ಅನ್ನೋದು ವಿಜಯೇಂದ್ರ ಮಾತು.
ಪಕ್ಷ ಸಂಘಟನೆ ಮಾಡೋದಕ್ಕೋಸ್ಕರ ನೀಡಿದ್ದಾರೆ. ದೆಹಲಿಗೆ ಬಂದು ಪದೇ ಪದೇ ರಾಜ್ಯ ನಾಯಕರ ವಿರುದ್ಧ ಚಾಡಿ ಹೇಳ್ತಕ್ಕಂಥದ್ದು, ಕಂಪ್ಲೇಂಟ್ ಕೊಡ್ತಕ್ಕಂಥದ್ದು ಅದರ ಅವಶ್ಯಕತೆ ನನಗಂತೂ ಖಂಡಿತ ಇಲ್ಲ. ಯಾರಿಗೆ ಏನೇ ಸಮಸ್ಯೆ ಇದ್ದರೂ ವಿಜೇಂದ್ರ ಬಗ್ಗೆ ದೂರ ಹೇಳಬೇಕು ಅಂತಂದರೆ ದೆಹಲಿಗೆ ಬರಬೇಕು ಅಂತಂದರೆ ತಡೆಯೋದಕ್ಕೆ ನಾನು ಸಾಧ್ಯ ಇಲ್ಲ. ಯಾರು ಬೇಕಾದರೂ ಅವರ ಅಭಿಪ್ರಾಯಗಳನ್ನು ದೆಹಲಿಗೆ ಬಂದು ತಿಳಿಸ್ಬೋದು, ಬೆಂಗಳೂರಿನವ್ರು ಕೂಡ ತಿಳಿಸ್ಬೋದು. ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಡಿಸೆಂಬರ್ ಆದಮೇಲೆ 5-6 ಬಾಗಿಲುಗಳೇನಿದೆ ಅದು ಒಂದೇ ಬಾಗಿಲಾಗ್ತದೆ, ಬೇರೆ ಬಾಗಿಲು ಮುಚ್ಚತಕ್ಕಂಥ ಕೆಲಸ ಆಗುತ್ತೆ. ಡಿಸೆಂಬರ್ ಆದಮೇಲೆ ಗೊತ್ತಾಗುತ್ತೆ. ಅದು ಒಂದು. ಎರಡನೇದು,
ದೆಹಲಿಯಲ್ಲಿರುವ ವಿಜಯೇಂದ್ರ ರಾಜ್ಯ ಬಿಜೆಪಿ ಒಳಗಿನ ಭಿನ್ನಮತ ಡಿಸೆಂಬರ್ ಒಳಗೆ ಬಗೆಹರಿಯುತ್ತೆ ಅಂತಿದ್ದಾರೆ.
ಆದ್ರೆ ಬಾಗಲಕೋಟೆ ಬಿಜೆಪಿಯಲ್ಲಿ ಭಿನ್ನಮತ ಭುಗಿಲೆದ್ದಿತ್ತು. ವಿಜಯೇಂದ್ರ ಕರೆ ಕೊಟ್ಟಿದ್ದ ವಕ್ಫ್ ವಿರುದ್ಧದ ನಮ್ಮ ಭೂಮಿ ನಮ್ಮ ಹಕ್ಕು ಹೋರಾಟ ಇವತ್ತು ರಾಜ್ಯಾದ್ಯಂತ ನಡೆಯಿತು. ಪ್ರತಿಭಟನೆಯಲ್ಲಿ ಭಾಗಿಯಾಗುವ ವಿಚಾರಕ್ಕೆ ಪಿಎಚ್ ಪೂಜಾರ್ ಹಾಗೂ ವೀರಣ್ಣ ಚರಂತಿಮಠ ಬೆಂಬಲಿಗರ ನಡುವೆ ಹೈಡ್ರಾಮಾವೇ ನಡೆಯಿತು. ಕೊನೆಗೆ ಸಂಸದ ಪಿಸಿ ಗದ್ದಿಗೌಡರ್ ನೇತೃತ್ವದಲ್ಲಿ ಜಿಲ್ಲಾಡಳಿತದ ಭವನದ ಮುಂದೆ ಪ್ರತಿಭಟನೆ ಮಾಡಿ ವಕ್ಫ್ ವಿರುದ್ಧ ಆಕ್ರೋಶ ತೋರಿಸಿದ್ರು. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆದ ಪ್ರತಿಭಟನೆಯಲ್ಲಿ ರಾಜ್ಯ ಬಿಜೆಪಿ ನಾಯಕರು ಭಾಗಿಯಾಗಿ ಸಿಎಂ ಸಿದ್ದರಾಮಯ್ಯ ಹಾಗೂ ಸಚಿವ ಜಮೀರ್ ವಿರುದ್ಧ ಮುಗಿಬಿದ್ರು. ವಕ್ಫ್ ಒಂದು ಖತರ್ನಾಕ್ ಬೋರ್ಡ್, ಕಾಂಗ್ರೆಸ್ಸಿನದ್ದು ಮತಾಂಧ ಸರ್ಕಾರ ಅಂತ ಕಿಡಿಕಾರಿದ್ರು.
1995ರ ಬಿಲ್ಗೆ ಅಮೆಂಡ್ಮೆಂಟ್ ಮಾಡಿ ಯಾವ ಖತರ್ನಾಕ್, ಯಾವ ನಮ್ಮ ರೈತರ ಭೂಮಿಯನ್ನು ಕಸಿಯುವಂತ, ನಮ್ಮ ದೇವಸ್ಥಾನವನ್ನು ಕಸಿಯುವಂತ, ಮಠಗಳನ್ನು ಕಸಿಯುವಂತ ಕಾನೂನನ್ನು ತಂದ್ರು. ಈ ಕಾನೂನು ಬದಲಾವಣೆ ಆಗ್ಬೇಕಾಗಿದೆ.
ನೋಟಿಸ್ ವಾಪಸ್ಸಿಂದ ಏನೂ ಆಗಲ್ಲ. ಪಾಣಿನಲ್ಲಿ ಚೇಂಜ್ ಆಗಿಲ್ಲ ಅಂದ್ರೆ ನಿಮ್ ನೋಟಿಸ್ ಕೊಡೋದು ಬಿಡೋದು ಅದೇನು ಕೆಲ್ಸಕ್ಕೆ ಬರದೇ ಇರೋವಂಥದ್ದು.
ಮತಾಂಧರಿಗೆ ಶಕ್ತಿ ತುಂಬೋ ಕೆಲಸ ಮಾಡ್ತಲ್ಲ, ಮತಾಂಧತೆಗೆ ಬಲ ಕೊಡೋ ಕೆಲಸ ಮಾಡ್ತಲ್ಲ, ಅದರಿಂದಾಗಿ ಆ ಕಾಯ್ದೆಗೆ ಬಲ ಬಂದಿರೋದು.
ಪಾರ್ಲಿಮೆಂಟ್ ಎಲ್ಲ ಬಿಲ್ಗೆ ತಿದ್ದುಪಡಿ ಆಗಿ ಈ ವಕ್ಫ್ದು ಏನೊಂದು ಆಟಾಟೋಪ ಇದೆ ಅದನ್ನು ನಿಲ್ಲಿಸ್ತಕ್ಕಂಥ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ತಾರೆ.
ಚಾಮರಾಜನಗರದಲ್ಲಿ ಶ್ರೀರಾಮ ಸೇನೆ ಕಾರ್ಯಕರ್ತರು ಪ್ರತಿಭಟನಾ ಮೆರವಣಿಗೆ ಮಾಡಿದ್ರು. ವಕ್ಫ್ ಸಚಿವ ಜಮೀರ್ ಅವರ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದ ಪ್ರಮೋದ್ ಮುತಾಲಿಕ್ ಸೇರಿದಂತೆ ಹಲವರನ್ನ ಪೊಲೀಸರು ವಶಕ್ಕೆ ಪಡೆದರು. ದಾವಣಗೆರೆ ಮಹಾನಗರ ಪಾಲಿಕೆ ಕಚೇರಿ ಮುಂಭಾಗ ಬಿಜೆಪಿಯಿಂದ ಪ್ರತಿಭಟನೆ ನಡೆಯಿತು. ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಸೇರಿದಂತೆ ಜಿಲ್ಲೆಯ ಬಿಜೆಪಿ ನಾಯಕರು, ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ರು. ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅಂತ ಸಚಿವ ಜಮೀರ್, ಡಿಸಿಎಂ ಡಿಕೆಶಿ, ಸಿಎಂ ಸಿದ್ದರಾಮಯ್ಯ ವಿರುದ್ಧ ಬ್ಯಾನರ್ ಹಿಡಿದು ಧಿಕ್ಕಾರ ಕೂಗಿದ್ರು.
ಯಾರಿಗೂ ಗೊತ್ತಿಲ್ಲದೇನೆ, ಅವ್ರಿಗೆ ನೋಟಿಸ್ ಸುದ್ದ ಕೊಡದೇನೆ waqf ಪ್ರಾಪರ್ಟಿ ಅಂತೇಳಿ ಕಾಲಮ್ ನಂಬರ್ 9 ಮತ್ತು 11ರಲ್ಲಿ ಸೇರಿಸಿ ಇವತ್ತು ರೈತರನ್ನ ನಿರ್ಗತಿಕರನ್ನಾಗಿ ಮಾಡುವಂಥ ಹುನ್ನಾರ ಸಿದ್ದರಾಮಯ್ಯನವ್ರ ಸರ್ಕಾರದಿದೆ.
ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿಯಲ್ಲೂ ಬಿಜೆಪಿ ಪ್ರತಿಭಟನೆ ನಡೆಸಿದೆ. ಎಸಿ ಕಚೇರಿ ಬಳಿ ಸಂಪಾದನಾ ಚರಮೂರ್ತಿ ಮಠದ ಶ್ರೀಗಳ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿದ್ದು, ನಿಪ್ಪಾಣಿ ಶಾಸಕಿ ಶಶಿಕಲಾ ಜೊಲ್ಲೆ ಭಾಗಿಯಾಗಿದ್ರು. ವಕ್ಫ್ ಅದಾಲತ್ ಮೂಲಕ ಸಚಿವ ಜಮೀರ್ ಅಹಮದ್ ತೊಂದರೆ ಕೊಡುತ್ತಿದ್ದಾರೆ ಅಂತ ಕಿಡಿಕಾರಿದ್ರು. ವಿಜಯಪುರ ಹಾಗೂ ಕೊಪ್ಪಳದಲ್ಲೂ ಬಿಜೆಪಿ ನಾಯಕರು ಬೀದಿಗಿಳಿದಿದ್ರು. ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಧರಣಿ ಕೂತು ಸರ್ಕಾರ ಹಾಗೂ ವಕ್ಫ್ ಬೋರ್ಡ್ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ರಾಯಚೂರು, ಗದಗದಲ್ಲೂ ಬಿಜೆಪಿಯ ಆಕ್ರೋಶ ಜೋರಾಗಿತ್ತು. ಗದಗದಲ್ಲಿ ಮಾಜಿ ಸಚಿವ ಸಿಸಿ ಪಾಟೀಲ್ ನೇತೃತ್ವದಲ್ಲಿ ಧರಣಿ ಸತ್ಯಾಗ್ರಹ ಮಾಡಿ ಸಿದ್ದರಾಮಯ್ಯರ ಫೋಟೋ ಹಿಡಿದು ಧಿಕ್ಕಾರ ಕೂಗಿದ್ರು. ಪ್ರಾಣ ಕೊಟ್ಟೇವು, ಭೂಮಿ ಬಿಡೆವು, ಹಿಂದೂ ವಿರೋಧಿ congress ಗೆ ಧಿಕ್ಕಾರ ಅಂತ ಸಿಟ್ಟು ಹೊರಹಾಕಿದ್ರು.
ಅಧಿವೇಶನದಲ್ಲಿ ಈ ವಿಷಯವನ್ನ ನಾವೆಲ್ಲರೂ ಕೂಡ ಎತ್ತುತ್ತಾ ಇದ್ದೀವಿ. ಅದರ ಜೊತೆಗೆ 9ನೇ ತಾರೀಕು ನಮ್ಮ ಬೆಳಗಾವಿಯ ಅಧಿವೇಶನ ಸಂದರ್ಭದಲ್ಲೂ ಕೂಡ ಈ ಒಂದು ಉಗ್ರವಾದಂಥ ಹೋರಾಟವನ್ನ ನಾವು ಅಲ್ಲಿ ಮಾಡ್ತಾ ಇದ್ದೀವಿ.
ಇವತ್ತು ಸಿದ್ದರಾಮಯ್ಯ ಅವರು ಇಡೀ ಕರ್ನಾಟಕ ರಾಜ್ಯದ ರೈತರ ಒಂದು ಶಾಪ ತಟ್ಟುವಂತ ಒಂದು ಕೆಲಸ ಈ ಸರ್ಕಾರಕ್ಕೆ ಮತ್ತೆ ಆಗ್ತಾ ಇದೆ. ಯಾರು ಶಾಪ ತಟ್ಟಿದ್ರು ಕೂಡ ಪರವಾಗಿಲ್ಲ ಆಗಲಿ, ಇವತ್ತು ರೈತರ ಶಾಪ, ದೇವಾಲಯಗಳು, ಮಠಗಳು ಇದೆಲ್ಲವುದಕ್ಕೂ ಕೂಡ ಕೈ ಹಾಕಿರುವಂತ ಈ ಸರ್ಕಾರ ಖಂಡಿತವಾಗ್ಲೂ ಕೂಡ ಇವತ್ತು ಸರ್ವನಾಶ ಆಗೋದಂತೂ ಗ್ಯಾರಂಟಿ.
ಆದರೆ ಇದು ಎಷ್ಟು ವರ್ಷಗಳಿಂದ ನಡೀತಾ ಇದೆ ಇದು. ಸೊ ಹಾಗಾಗಿ ನೀವು ಆವಾಗ BJP ಸರ್ಕಾರ ಇತ್ತಾ? ಈ ದೇಶವನ್ನು 50-60 ವರ್ಷ ಒಂದು ಕನ್ಸೆಕ್ಯೂಟಿವ್ ಆಗಿ ಆಳಿದ್ದು congress ಸರ್ಕಾರ. ಅವರ ಒಂದು ಅವಧಿಯಲ್ಲಿ ಈ ಒಂದು ರೂಲ್ಸ್ನ ತಂದಿದ್ರು. ಆದರೆ ಜನಸಾಮಾನ್ಯರಿಗೆ ಈವಾಗ ಅದರ ಒಂದು ತಿಳುವಳಿಕೆ ಆಗ್ತಾ ಇದೆ.
ಶಿವಮೊಗ್ಗದಲ್ಲಿ ಸಂಸದ ಬಿವೈ ರಾಘವೇಂದ್ರ ಹಾಗೂ ಶಾಸಕ ಎಸ್ಎನ್ ಚನ್ನಬಸಪ್ಪ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದರೆ, ಕೊಡಗಿನಲ್ಲಿ ನಡೆದ ಬಿಜೆಪಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದ ಮಾಜಿ ಸಂಸದ ಪ್ರತಾಪ್ ಸಿಂಹ ಸಿದ್ದರಾಮಯ್ಯರದ್ದು ತಾಲಿಬಾನ್ ಸರ್ಕಾರ ಅಂತ ವಾಗ್ದಾಳಿ ನಡೆಸಿದ್ರು. ಕೋಲಾರ, ರಾಮನಗರ, ಚಾಮರಾಜನಗರ, ಮಂಗಳೂರು, ಚಿತ್ರದುರ್ಗ, ಹಾಸನ ಸೇರಿದಂತೆ ಹಲವು ಜಿಲ್ಲೆಯಲ್ಲೂ ಪ್ರತಿಭಟನಾ ಕಾವು ಜೋರಾಗಿತ್ತು. ರೈತರ ಪಹಣಿಯಲ್ಲಿ ವಕ್ಫ್ ಹೆಸರು ಡಿಲೀಟ್ ಮಾಡಬೇಕು, ವಕ್ಫ್ ಕಾಯ್ದೆ ರದ್ದು ಮಾಡಬೇಕು ಅಂತ ಬಿಜೆಪಿಗರು ಆಗ್ರಹಿಸಿದ್ರು. Bureau report, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.